ಅವನು ಯಾವ ಅಯೋಗ್ಯ, ಸುಪ್ರೀಂ ಕೋರ್ಟ್ ಅಲ್ಲಿ ಛೀಮಾರಿ ಹಾಕ್ಸ್ಕೊಂಡ್ ಬಂದಂತ ಅವನ ಅರ್ಜಿನ ಇಟ್ಕೊಂಡು ನೋಟಿಸ್ ಕೊಡ್ತೀಯಲ್ಲಪ್ಪ ಇಪ್ಪತ್ನಾಲ್ಕು ಗಂಟೆ ಒಳಗೆ, ನೀನು ರಾಜ್ಯಪಾಲರಾಗೋದಕ್ಕೆ ಅನ್ನೋದನ್ನ ನಾವ್ ಹೇಳಕ್ ಬಯಸ್ತೀವಿ. ಎಂಟು ತಿಂಗಳಾಯ್ತ್ರಿ ಕುಮಾರಸ್ವಾಮಿದು, ಎಂಟು ತಿಂಗಳಾಯ್ತು ಚಾರ್ಜ್ ಶೀಟು ಯಾರು ಲೋಕಾಯುಕ್ತ ತನಿಖೆ ಮುಗ್ದೋಗಿದೆ. ಲೋಕಾಯುಕ್ತ ತನಿಖೆ ಮುಗ್ದೋಗಿರೋದನ್ನ ಚಾರ್ಜ್ ಶೀಟ್ ಫೈಲ್ ಮಾಡಕ್ಕೆ ಪರ್ಮಿಷನ್ ಕೊಡಿ ಅಂದ್ರೆ ತಿಕ್ಕ ಕಂಡು ಕೂತಿದ್ಯಲ್ಲಪ್ಪ. ಮಹಾನ್ ಇಂಡಸ್ಟ್ರಿಯಲಿಸ್ಟ್ ನಿರಾಣಿ, ಅವನು ನೂರೆಂಟು ಹಗರಣ ಬಿದ್ದೈತೆ. ಇನ್ನೊಬ್ಳು ಶಶಿಕಲಾ ಜೊಲ್ಲೆ, ನೀನು ಅವ್ರ ವಿಚಾರದಲ್ಲಿ ಜೊಲ್ ಸುರ್ಸ್ಕೊಂಡ್ ಕೂತಿದ್ದೀರಲ್ಲಪ್ಪ. ಘನತಾವೆತ್ತ ರಾಜ್ಯಪಾಲರೇ, ನಿಮಗೆ ನಿಜವಾಗ್ಲೂ ಸ್ಪಷ್ಟತೆ ಆಡಳಿತದಲ್ಲಿ ಇದ್ದಿದ್ದಾದ್ರೆ, ಸಾಂವಿಧಾನಿಕ ಪೀಠವನ್ನು ಎತ್ತಿಡಿಯುವಂತ ತಾಕತ್ತು ನಿಮಗಿದ್ರೆ ನಾವು ಬಹಿರಂಗ ಸವಾಲನ್ನು ಕೊಡ್ತೀವಿ. ಸಿದ್ದರಾಮಯ್ಯನವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೋಟಿಸ್ ಕೊಟ್ಟಲ್ಲ ನೀನು, ಕೊಡಪ್ಪ ನೀನು ಅವ್ರಿಗೆ ತಿಂಗಳಾನ್ಗಟ್ಲೆ ತಗೊಂಡಿದ್ದೆ, ಈಗ್ಲಾರು ಕೂಡ ನೋಡೋಣ. ನಮ್ ಸಿದ್ದರಾಮಯ್ಯನವರು ಒಂದೇ ಒಂದ್ ತಪ್ಪು ಮಾಡಿದ್ರೆ ಅವ್ರಿಗಷ್ಟೇ ಅಲ್ಲ, ನಮಗೂ ಸೇರಿ ಶಿಕ್ಷೆ ಕೊಡೋ ತಯಾರಿದ್ದೀವಿ ನಾವು. ಕಾಂಗ್ರೆಸ್ಗರು ಈ ರಾಜ್ಯದಲ್ಲಿ ಹೇಡಿಗಳಾಗಿ ನಾವು ಕೂತಿಲ್ಲ. ಮೂವತ್ತೊಂಬತ್ತು ಸೀಟ್ ಗೆದ್ಬಿಟ್ಟು ಈಗ ಹತ್ತೊಂಬತ್ತು ಕೇಳಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಭಾಷಣ ಮಾಡಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಸೇರಿ ನೂರ್ ಮೂವತ್ತಾರು ಸೀಟ್ ಗೆಲ್ಸೋದಕ್ಕೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಓಡೋ ಗುಡ್ಗುಡು ಅಂತ ಮೋದಿ ಹತ್ರ ಕಾಲ್ ಕಟ್ಕೊಂಡು ಗ್ವಾಗರ್ಕೊಂಡು ಸೇರ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ, ನಿನಗೆ ನಿನ್ನಂತವ್ರಿಗೆ ಸಿದ್ದರಾಮಯ್ಯನ ಒಂದು ಇರೋದು. ನಮ್ಮ ನಾಯಕ ರಾಹುಲ್ ಗಾಂಧಿಗೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಬೇಕು ಅಂತ ದುರುದ್ದೇಶದಿಂದ ನೀನೇನು ಎಷ್ಟನೇ ಲೈನ್ ಕೂರಿಸ್ತಪ್ಪ? ರಾಷ್ಟ್ರದ ವಿರೋಧ ಪಕ್ಷದ ನಾಯಕನಿಗೆ ಕೊಡ್ತಕ್ಕಂಥ ಗೌರವನ ನಿಮ್ದು. ನಿಮ್ಮ ಆಡಳಿತ ನೋಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ನಿಮ್ಮಲ್ಲಿ ಎಲ್ಲಿದ್ರು ವಂಚನೆ, ದ್ರೋಹ, ಮೋಸ, ಸ್ವಜನ ಪಕ್ಷಪಾತ.